ನಮಸ್ಕಾರ ವೀಕ್ಷಕರೇ, rising kannada ಚಾನೆಲ್ಗೆ ಸ್ವಾಗತ. ತಮಿಳುನಾಡಿನಲ್ಲಿ ಬಡಗ ಸಮುದಾಯದ ಕುಟುಂಬದಲ್ಲಿ ಹುಟ್ಟಿ ಬೆಳೆದ sai pallavi ಈಗ ಸ್ಟಾರ್ ನಟಿಯಾಗಿದ್ದಾರೆ. ಆರಂಭದಲ್ಲಿ ತಮಿಳು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಟಿಸಿದ್ದ ಚೆಲುವೆ ಪ್ರೇಮಂ ಚಿತ್ರದಲ್ಲಿ ನಟಿಸಿ ಮೋಡಿ ಮಾಡಿದರು. ಇದಾದ ಬಳಿಕ ಹಿಂತಿರುಗಿ ನೋಡುವ ಪ್ರಮೇಯವೇ ಬರಲಿಲ್ಲ. ಒಳ್ಳೆ ಡ್ಯಾನ್ಸರ್ ಕೂಡ ಆಗಿರುವ sai pallavi ಸಾಕಷ್ಟು ವಿಚಾರಗಳಲ್ಲಿ ಬೇರೆ ನಟಿಯರಿಗಿಂತ ಬಹಳ ವಿಭಿನ್ನ. ಇದೇ ಕಾರಣಕ್ಕೆ ಸಾಕಷ್ಟು ಜನರಿಗೆ sai pallavi ಇಷ್ಟ ಆಗ್ತಾರೆ. ಇನ್ನು ಸಿನಿಮಾಗಳಲ್ಲಿ ನಟಿಸೋದು ಮಾತ್ರವಲ್ಲ, ತಮ್ಮ ವಿವಾದಾತ್ಮಕ ಹೇಳಿಕೆಗಳಿಂದಲೂ ಆಕೆ ಸುದ್ದಿಯಾಗಿದ್ದಾರೆ. ಇದೇ ಕಾರಣಕ್ಕೆ ಭಾರಿ ಟೀಕೆ, ಟ್ರೋಲ್ ಎದುರಿಸುವಂತಾಗಿತ್ತು sai pallaviಗೆ. ದಕ್ಷಿಣದ ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿರುವ sai pallavi ರಾಮಾಯಣ ಚಿತ್ರದ ಸೀತೆ ಪಾತ್ರದ ಮೂಲಕ ಬಾಲಿವುಡ್ ಅಂಗಳಕ್ಕೆ ಜಿಗಿದಿದ್ದಾರೆ ವೀಕ್ಷಕರೇ. ಎಂ ಬಿ ಬಿ ಎಸ್ ಓದಿಕೊಂಡಿರುವ sai pallavi ಅಚಾನಕ್ ಆಗಿ ಚಿತ್ರರಂಗಕ್ಕೆ ಬಂದವರು. ಒಂದೆರಡು ಸಿನಿಮಾಗಳಲ್ಲಿ ನಟಿಸಿ ಹೋಗೋಣ ಎಂದುಕೊಂಡು ಇಲ್ಲೇ ಉಳಿದ್ಬಿಟ್ರು. ಈ ಕ್ಷಣಕ್ಕೂ ಸಿನಿಮಾ ಅವಕಾಶ ಸಿಗದಿದ್ದರೆ ಸಣ್ಣ ಕ್ಲಿನಿಕ್ ತೆರೆದು ರೋಗಿಗಳಿಗೆ ಚಿಕಿತ್ಸೆ ನೀಡಲು ಬಯಸುತ್ತಾರೆ sai pallavi. ಇನ್ನು ಇವರ ಕುರಿತು ಸಾಕಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳಿವೆ, ನೋಡೋಣ ಬನ್ನಿ. sai pallavi ಹದಿನೈದು ವರ್ಷ ವಯಸ್ಸಿನಲ್ಲೇ ಡ್ಯಾನ್ಸ್ ರಿಯಾಲಿಟಿ ಶೋಗಳಲ್ಲಿ ಹೆಜ್ಜೆ ಹಾಕಲು ಆರಂಭಿಸಿದವರು. ಉಂಗಳಿಲ್ ಯಾರು ಆಡತ್ತು ಪ್ರಭುದೇವ ಎಂದು ತಮಿಳು ಡ್ಯಾನ್ಸ್ ಶೋನಲ್ಲಿ ಮೊದಲಿಗೆ ಕಾಣಿಸಿಕೊಂಡಿದ್ದರು sai pallavi. ಇದಾದ ಬಳಿಕ ಡಿ ಎಂಬ ಡ್ಯಾನ್ಸ್ ಶೋನಲ್ಲಿ ಕೂಡ ಕುಣಿದು ರಂಗೇರಿಸಿದರು. ತಮಿಳಿನ ಕಸ್ತೂರಿ ಮಾನ್ ಹಾಗೂ ಧಾಮ್ ಧೂಮ್ ಎಂಬ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಆದರೆ ಅದೆಲ್ಲ ಸಣ್ಣ ಪುಟ್ಟ ಪಾತ್ರಗಳು ಅಷ್ಟೇ. ಪ್ರೇಮಂ ನಾಯಕಿಯಾಗಿ ಆಕೆಯ ಮೊದಲ ಸಿನಿಮಾ. ಜಾರ್ಜಿಯಾದಲ್ಲಿ ಇದ್ದಾಗ ಟಾಂಗಾ ಎಂಬ ಡ್ಯಾನ್ಸ್ ಪ್ರಕಾರ ಕಲಿತಿದ್ದರು. ಇತ್ತೀಚೆಗೆ ನಟಿಯರು ತುಂಡು ಬಟ್ಟೆ ಧರಿಸುವುದು ಸರ್ವೇ ಸಾಮಾನ್ಯ. ಆದರೆ sai pallavi ಮಾತ್ರ ಅದರಿಂದ ದೂರ. ಸದಾ ಪಕ್ಕದ ಮನೆ ಹುಡುಗಿ ರೀತಿ ಡಿ ಗ್ಲಾಮರಸ್ ರೋಲ್ಗಳನ್ನು ನಟಿಸ್ತಾ ಇರ್ತಾರೆ. ಇದೇ ಕಾರಣಕ್ಕೆ ಆಕೆಯನ್ನು ಇಷ್ಟಪಡುವವರ ಸಂಖ್ಯೆ ಕೂಡ ಜಾಸ್ತಿ ದೊಡ್ಡದಾಗೇ ಇದೆ. ಇತ್ತೀಚೆಗೆ ಮೇಕಪ್ ಅಂದರೆ ತುಂಬಾ ಸಹಜ. ಸಭೆ ಸಮಾರಂಭಗಳ ಮೇಕಪ್ಗಾಗಿ ಮಹಿಳೆಯರು ಸಾವಿರಾರು ರೂಪಾಯಿಯನ್ನ ಖರ್ಚು ಮಾಡ್ತಾ ಇರ್ತಾರೆ. ಇನ್ನು ಕ್ಯಾಮರಾ ಮುಂದೆ ನಿಲ್ಲಲು ಮೇಕಪ್ ಬೇಕೇ ಬೇಕು ಎನ್ನುವವರು ಸಹ ಇದ್ದಾರೆ. ಆದರೆ sai pallavi ಮಾತ್ರ ಮೇಕಪ್ ಇಲ್ಲದೆಯೇ ನಟಿಸ್ತಾರೆ. ತಮ್ಮ ಬಗ್ಗೆ ಬಹಳ ಕಾನ್ಫಿಡೆನ್ಸ್ ಆಗಿದೆ ವೀಕ್ಷಕರೇ. ಎಸ್, ನೋಡಿದ್ರಲ್ಲ sai pallavi ಅವರ ಬಗ್ಗೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.